Varthur Santhosh ಹೊರಟ್ರೆ ಜಾತ್ರೆ ನಿಂತ್ರೆ ಚರಿತ್ರೆ ಅಂತ ಸಾಧನೆಗೆ ಒಂದು ಬಲಗೈಗೆ ಬಲಗೈಯ ಕೊಟ್ಕೊಂಡು ಕರ್ಕೊಂತ ನಮ್ಮಮ್ಮ ಇಲ್ದಿರೋ ಹೋದ್ರೆ Varthur Santhosh ಝೀರೋ. ನಾವೇನೆ ಒಂದು ಕೋಟೆ ಕಟ್ಕೊಂಡು ಒಳಗಡೆ ಇರಕ್ ಆಗ್ತದ? ಹೀರೋ ಬಂದ್ಬಿಟ್ಟು ನಮ್ಗೆ ನಿಮ್ಮಲ್ಲಿ ಒಬ್ಬ ಆಕ್ಟರ್ ಇದಾರೆ ಅನ್ಬಿಟ್ಟು ಒಂದು ಚಪ್ಪಾಳೆ ಕೊಟ್ರು, ನಾನು ಫುಲ್ಲು ಖುಷಿ ಆಯ್ತು.
ಬಿಗ್ ಬಾಸ್ ಕಂಟೆಸ್ಟೆಂಟ್ಸು ತುಂಬಾನೇ ಟ್ರೋಲ್ ಆಗ್ತಾ ಇರ್ತಾರೆ, ಒಳ್ಳೆ ರೀತಿಯಲ್ಲಿ ಇರ್ಬೋದು, ಕೆಟ್ಟ ರೀತಿಯಲ್ಲಿ ಇರ್ಬೋದು, ಬಹಳಷ್ಟು ಟ್ರೋಲ್ ಆಗ್ತಾನೆ ಇರ್ತಾರೆ, ಸುದ್ದಿಯಲ್ಲಿ ಇದ್ದೇ ಇರ್ತಾರೆ. ಟ್ರೋಲ್ ಮಾಡೋರ್ ಬಗೆಗೆ ನಿಮ್ಮ ಅಭಿಪ್ರಾಯ, ಅವ್ರಿಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತಾರೆ?
ಏನಿಲ್ಲ ಮೇಡಮ್, ಅವರು ಬಂದು ನಮ್ಮ ಹತ್ರ ಕೂತ್ಕೊಂಡು ಮಾತಾಡಿದ್ರೆ ನಾವು ವ್ಯಕ್ತಿತ್ವ ಏನಂತ ಗೊತ್ತಾಗ್ತದೆ. ನಾನು ಯಾರಿಗೂ ಏನು ಹೇಳಲ್ಲ. ನೀವು ಏನು ಗೊತ್ತಿಲ್ದಿರ ಮಾಡಿರೋದಕ್ಕೂ ಗೊತ್ತಿದ್ದು ಮಾಡಿರೋರ್ಗು ಬೇಕಂತ ಮಾಡ್ಸಿರೋರ್ಗೂ ನಾನು ಹೇಳೋದು ಒಂದೇ, ದೇವ್ರು ನಿಮ್ಮನ್ನ ಚೆನ್ನಾಗಿಟ್ಟಿರಲಿ. ಯಾವತ್ತೂ ಏನು ಹೇಳ್ತೀನಿ ಅಂತಂದರೆ, ಒಂದು ಯಶಸ್ಸಿಂದೆ ಎಲ್ಲನೂ ಬರ್ತದೆ. ಅದಕ್ಕೆ ಅದು ಸ್ವೀಕಾರ ನಡೆದೋಗ್ಬಿಟ್ಟೈತೆ. ನಡೆದೋಗಿರೋ ಘಟನೆನ ಮತ್ತೆ ಎತ್ತಿ ಅದ್ರ ಬಗ್ಗೆ ಬ್ಯಾಡ ಮಾತಾಡೋದು ಇನ್ನೊಂದು ನಾನು ಮಾಡಲ್ಲ. ಬಂದು ಅರ್ಥ ಮಾಡ್ಕೊಳ್ರಿ. ವರ್ತೂರಾಗ ಎನಿ ಟೈಮ್ ಯಾರು ಬೇಕಾದರೂ ಬರ್ಬೋದು. ಬಂದು ನನ್ನ ವ್ಯಕ್ತಿತ್ವ ಹಿಂಗೆ ಅಂದ್ರೆ ಹಂಗೆ ಹಾಕ್ರಿ, ನನಗೇನಿಲ್ಲ. ಕಳ್ತನ ಮಾಡಿದರೆ ಕಳ್ಳನಾತಿದೆ, ಸುಳ್ಳು ಹೇಳಿದ್ರೆ ಸುಳ್ಳನಾತಿದೆ, ನಮ್ಗೆ ಅದು ಎರಡೂ ಗೊತ್ತಿಲ್ಲ. ನಾನು ಇರೋದೇ ಹಿಂಗೆ. ಬಂದು ನೋಡ್ರಿ, ಮೂಗ್ಜೀವ ಮೇಯ್ಸೋದು ಕಷ್ಟ ಏನು, ಸುಖ ಏನು, ಜನದ ಜೊತೆ ಇರೋದು ಹೆಂಗೆ ಅಂತ. ಇರಲಿ, ಒಂದು ಹತ್ರ ಚೇರ್ ಮೇಲೆ ಕುತ್ಕೊಂಡು ಒಬ್ರನ್ನ ಅವ್ನು ಹಂಗೆ, ಇವಳು ಹಿಂಗೆ, ಇವ್ನು ಹಂಗೆ ಅಂತ ಹೇಳ್ಬೋದು. ಬಟ್ ಅದನ್ನು ಅವ್ರು ಅದೇ ಅಂತ ಮಾಡೋಕ್ಕಾಗಲ್ಲ. ನಾನು ಏನು ಹೇಳ್ತೀನಿ ಅಂತಂದರೆ, ಒಂದು ಡೈಮಂಡ್ನ ಡೈಮಂಡಿಂದ ಮಾತ್ರನೇ ಕಟ್ ಮಾಡೋಕ್ಕೆ ಸಾಧ್ಯ. ನನ್ನ ವ್ಯಕ್ತಿತ್ವ ಅಳಿಬೇಕು, ನನ್ನನ್ನು ಇದು ಮಾಡ್ಬೇಕಂದ್ರೆ ನನ್ನ ವ್ಯಕ್ತಿತ್ವದವರೇ ಬರಬೇಕು. ನನ್ನ ವ್ಯಕ್ತಿತ್ವದವ್ರು ನನ್ನ ಮೆಚ್ಕೊಂಡವ್ರೆ, ಅದೆಲ್ಲ ನಮ್ಮ ಜನ. ನಾನು ಯಾವತ್ತೂ ಅದಕ್ಕೆ ಚಿರಋಣಿ ಅಷ್ಟೇ ಹೇಳಿ.
ಬಿಗ್ ಬಾಸ್ ಅಲ್ಲಿ ನಿಮ್ಮ ಬೆಸ್ಟ್ ಮತ್ತೆ ವರ್ಸ್ಟ್ ಕ್ಷಣಗಳನ್ನ ಶೇರ್ ಮಾಡಬಹುದಾ?
ಮೇಡಮ್, ಬೆಸ್ಟು ಮೂಮೆಂಟ್ಸ್ ಅಂತಂದರೆ ನಾನು ಒಳಗಡೆ ಓದಿದಿಂದ ಕಳೆದಿರೋದೆಲ್ಲ ಬೆಸ್ಟೇ. ಬಟ್ ನಮ್ಮ ತಾಯಿಯವ್ರು ಬಂದಿದ್ದು ನನಗೆ ಬೆಸ್ಟಲ್ಲಿ ಬೆಸ್ಟ್ ಮೂಮೆಂಟು. ಯಾಕಂದ್ರೆ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಅಲ್ಲಿ ಬಂದ ಮೇಲೆ ನನಗೂ ಒಂದು ಧೈರ್ಯ, ಇನ್ನೂ ಬಲಕ್ಕೆ ಬಲ ಬಂದಿದ್ದು. ಜನ ಏನು ಹೊರ್ಗಡೆ ಏನು ನಿರೀಕ್ಷೆ ಮಾಡ್ತಾವ್ರೆ ಅಂತ. ಆಮೇಲೆ ಸುದೀಪ್ ಅಣ್ಣ ಒಂದು ಮಾತು ಹೇಳ್ತಾರೆ, ವರ್ತೂರವ್ರೆ ನೀವು ನೀವಾಗಿರೋದು, ನೀವು ನೀವಾಗಿರೋದು ಅಂತ ಇದ್ರೆ ಏನು ಕೊಡ್ತಾ ಇದ್ದೀರಾ ಅವ್ರ ಅಂದವಾಗ ಅನಿಸ್ತು, ನಾನು ನಮ್ಮ ಜನಕ್ಕೆ ಒಂದು ಎಂಟರ್ಟೈನ್ಮೆಂಟ್ ಮಾಡೋಣ, ಯಾಕೆ ನನ್ನ ಕೈಯಲ್ಲಿ ಆಗದಿರ ಇರೋದು ಏನು ಅಂತ. ಅವಾಗೇ ಅದೇ ನೆಕ್ಸ್ಟ್ ವಾರನೇ ಕಿಚ್ಚನ ಚಪ್ಪಾಳೆ ಸಿಕ್ತು ಮೇಡಮ್ ನನಗೆ. ಸುದೀಪ್ ಅಣ್ಣ ಪಾತ್ರನೂ ತುಂಬ ಐತೆ. ನಾನು ಸುದೀಪ್ ಅಣ್ಣ ಅವ್ರ ಮೇಲೆ ಒಂದು ಸ್ಪೆಷಲ್ ಗೌರವ ಐತೆ. ಎಲ್ಲರೂ ಹೇಳ್ತಾರೆ, ಕೆಲವರು ಎಲ್ಲನೂ ಸುದೀಪ್ ಅಣ್ಣ ರೈತರ ಪರ ಅಲ್ಲ ಅಲ್ಲ ಅಂತ. ದಯವಿಟ್ಟು ಆ ಮಾತಿಲ್ಲ. ಅವ್ರು ನಾನು ಕೊಡ್ತಾ ಇದ್ದಿದ್ದು ಮರ್ಯಾದೆ, ನಾನು ಯಾವತ್ತೂ ಅವ್ರ ಚಿರಋಣಿ ಆಗಿರ್ತೀನಿ. ಅದಕ್ಕೋಸ್ಕರನೇ ನಮ್ಮ ರೇಸ್ಕ ಸುದೀಪ್ ಅಣ್ಣನ ನಾನು ಕರೆಸ್ತಾ ಇರೋದು ಮೇಡಮ್.
ಸುದೀಪ್ ಅವರು ಪ್ರತಿ ವಾರ ಬಂದು ಬುದ್ಧಿ ಮಾತು ಹೇಳ್ತಾ ಇದ್ರು. ಅವ್ರು ಹೇಳ್ದಂತಹ ಬುದ್ಧಿ ಮಾತು ನಿಮ್ಮ ಸಕ್ಸಸ್ಫುಲ್ ಬಿಗ್ ಬಾಸ್ ಜರ್ನಿಯಲ್ಲಿ ಯಾವ ರೀತಿ ನಿಮ್ಗೆ ಉಪಯೋಗಕ್ಕೆ ಬಂತು?
ಮೇಡಮ್, ತುಂಬಾನೇ ಆಯಿತು. ನಾವು ಅವ್ರ ಮಾತನ್ನ ಕೇಳ್ಬೇಕನ್ಬಿಟ್ಟೆ ಕಾಯ್ತಾ ಇರ್ತಾ ಇದ್ವಿ. ಶನಿವಾರ ಭಾನುವಾರ ಒಂದು ವಾರ ಅಂತೂ ಅವ್ರು ಬಂದೇ ಇಲ್ಲ. ನಾವು ಆ ವಾರ ಎಷ್ಟು ಮಿಸ್ ಮಾಡ್ರಿ ಅಂದ್ರೆ, ನಮ್ಮ ಹೇಳ್ತಾ ಇದ್ರೆ ನಮಗೆ ಒಳ್ಳೇದು ಕೆಟ್ಟದು ಬಂದಿಲ್ಲ ಅಣ್ಣ ಅಂತ ಮಿಸ್ ಮಾಡಿದ್ರಿ ಮೇಡಮ್. ಅವರು ಒಂದು ಅಣ್ಣನ ಸ್ಥಾನ ಮೇಡಮ್ ನನ್ನ ಲೈಫಲ್ಲಿ. ಸುದೀಪ್ ಅಣ್ಣನಿಗೆ ಒಂದು ಅಣ್ಣನ ಸ್ಥಾನ ಕೊಡ್ತೀನಿ ಮೇಡಮ್.
ಬಿಗ್ ಬಾಸ್ ಅಲ್ಲಿ ನಿಮ್ಗೆ ಸಾಕಷ್ಟು ಎಕ್ಸ್ಪೋಜರ್ ಸಿಕ್ತು, ಪಾಪ್ಯುಲಾರಿಟಿ ಸಿಕ್ತು. ಇವೆಲ್ಲವೂ ನಿಮ್ಮ ಮುಂದಿನ ಕೆಲಸಗಳಿಗೆ ಯಾವ ರೀತಿ ನೆರವಾಗಬಹುದು ಅಂತ ನಿಮ್ಗನ್ಸುತ್ತೆ?
ಮೇಡಮ್, ನೆರವೇ ಅಲ್ಲ, ಇವಾಗ ನೆಕ್ಸ್ಟು ರೇಸ್ ಮಾಡ್ಬೇಕಂತಿದ್ದೀನಿ. ಅದಕ್ಕೆಲ್ಲ ಜನ ಬಂದು ಸಪೋರ್ಟ್ ಮಾಡಲಿ, ಇನ್ವಾಲ್ವ್ ಆಗಿ ಮಾಡಲಿ ಅಂತ ನಾನು ಹೇಳ್ತೀನಿ. ಯಾಕಂತಂದರೆ ಜನ ಇಲ್ದಿದ್ದ ಜಾತ್ರೆ ಇಲ್ಲ, ಜನ ಸೇರಿದ್ರೇ ಜಾತ್ರೆ ಆಗಬೇಕು.
ಹೌದು ಹೌದು.
ಎಲ್ಲ ಅವರೇ ನಡ್ಸ್ಕೊಂಡು ಹೋಗ್ಲಿ, ನಾನು ಒಂದು ಸಾರಥಿಯಾಗಿ ನಿಂತ್ಕೊಳ್ತೀನಿ ಬಿಟ್ಟರೆ ಇಲ್ಲಿ ನಾನು ನಂದು ಅನ್ನೋದು ಏನೂ ಇಲ್ಲ ಮೇಡಮ್. ಎಲ್ಲ ಜನಗಳೇ ಬೆಳೆಸಿರೋದು ವರ್ತೂರ್ ಸಂತೋಷ್ನ, ಜನಗಳೇ ಇವತ್ತು ಈ ಮಟ್ಟಕ್ಕೆ ಮಡಗಿರೋದು, ಅವರೇ, ಅವ್ರ ಜೊತೆನೇ ನಾನು ಇರಬೇಕು.
ನಮ್ಗೆಲ್ಲ ಹಳ್ಳಿಕಾರ್ ರಾಸುಗಳ ಬಗೆಗೆ ಗೊತ್ತಾಗಿದೆ Varthur Santhosh ಅವರಿಂದ. ಯುವಕರು ವ್ಯವಸಾಯದಿಂದ ಹಿಂದೆ ಸರಿತಾ ಇರುವಂತಹ ಈ ಸಂದರ್ಭದಲ್ಲಿ ನೀವು ದೇಸಿ ತಳಿಗಳ ಸಂರಕ್ಷಣೆಯಲ್ಲಿ ನಿಮ್ಮನ್ನ ನೀವು ತೊಡಗಿಸ್ಕೊಂಡಿದ್ದೀರಾ, ಇದಕ್ಕೆ ಪ್ರೇರಣೆ ಏನು?
ಮೇಡಮ್, ನಾವು ದೊಡ್ಡ ವ್ಯವಸಾಯಿ ಕುಟುಂಬ. ನಾನು ಒಳಗಡೆ ಇದ್ದಾಗ ಕೆಲವೊಬ್ರು ಗಣ್ಯ ವ್ಯಕ್ತಿಗಳು ಕೆಲವೊಂದು ಮಾತುಗಳು ಆಡಿದ್ರಂತೆ. ಮೇಡಮ್, ನ್ಯೂಸ್ ಇವರು ಎಲ್ರಿಗೂ ನಾನು ಕೇಳೋದು ಒಂದೇನೆ, 16 ಊರು ವರ್ತೂರು ಸುತ್ತಮುತ್ತ ವರ್ತೂರು ಸೇರ್ಸ್ಕೊಂಡು ಯಾರನ್ನ ಬೇಕಾದ್ರೂ ಮೈಕ್ ಇಟ್ಕೊಂಡು ಹೋಗಿ ಕೇಳ್ಬೋದು, Varthur Santhosh ಅವ್ರ ರೈತರ ಅಲ್ಲ, ಅವ್ರ ಕುಟುಂಬ ಹೆಂಗ್ ಬೆಳೆದು ಬಂದಿರೋದಂತ. ನಾವು ಬೆಳೀತಾ ಇದ್ದಿದ್ದ ಬೆಳೆಗಳಲ್ಲಿ ಆ ರಾಶಿ ನೋಡಕ್ ಬರೋರು ಎಷ್ಟೋ ಜನ ಇದ್ರು. ನಾವು ನಮ್ಮ ತಾತನು ನಮ್ಮ ಅಜ್ಜಿ ದಾನ ಮಾಡಿರೋ ಬೆಳೆಗಳು ಎಷ್ಟೋ ರೈತರು ಅದನ್ನ ಬೆಳೆದು ಬಿಟ್ಟಿದ್ರೆ ದೊಡ್ಡ ರೈತರು ಅನ್ಸ್ಕೊಂಡವ್ರು. ಮಾತುಗಳಾಗಿ ಹೇಳ್ಬೋದು, ಯಾಕಂದ್ರೆ ಎಲ್ಲಿ ಬಿಲ್ಲದ ನಾಲಿಗೆ ಏನ್ ಬೇಕನ್ನ ನುಡಿತೈತೆ. ಉತ್ತಮರು ಅವರೆಲ್ಲಾನು ಗಣ್ಯ ವ್ಯಕ್ತಿಗಳು, ಹೆಸರುಗಳಂತೂ ತಕೊಳಲ್ಲ. ಗಂಜಲ ಯಾವಾಗಂದ್ರೆ ಅವಾಗ ಅಟ್ಟಲ್ಲ ಎತ್ತುಗಳು ದನ ಬಾಯಿ ತೊಳ್ಕೊಳಕ. ಅದಕ್ಕೆ ನಾನು ಅವ್ರ ಹೆಸರುಗಳು ಹೇಳಲ್ಲ. ಅವ್ರ ಹೆಸರುಗಳು ಹೇಳಿ ಅವ್ರನ್ನ ತಕೊಂಡೋಗಿ ಶಿಖರದ ಮೇಲೆ ಕುಂಡ್ರಸೋ ದಡ್ಡತನ ನಾನಂತೂ ಮಾಡಲ್ಲ. ಆತ್ಮದಿಂದ ಹಿಂಗ್ ಕೈ ಎತ್ತಿ ಮುಟ್ಕೊಂಡು ಅವ್ರು ಮಾಡಿರೋ ಪ್ರಶ್ನೆಗಳು, ಅವ್ರು ಹಾಕಿರೋ ಇದ್ರನ್ನ ಆ ದೇವ್ರ ಅನ್ನೋನಿದ್ರೆ ಮೇಡಮ್ ಇಲ್ಲಿ ಸುಡ್ಬೇಕು. ನಾನೇನಾನ ಸುಳ್ಳು ಹೇಳಿದ್ರೆ ನಾನು ಸುಟ್ಟಾಕ್ಲಿ, ಇಲ್ಲ ಅದ್ರನ್ನ ಮಾಡಿರೋ ಆರೋಪಗಳು ಅದೆಲ್ಲ ನಿಜ ಅಂತಂದ್ರೆ ನಾನೇ ಹಾಳಾಗೋತೀನಿ, ಇಲ್ಲ ಅಂದ್ರೆ ಅವ್ರ ಸರ್ವ ನಾಶನ ಅಂತ ನಾನು ಹೇಳಲ್ಲ. ಸುಡ್ಲಿ, ಆ ಆತ್ಮಶುದ್ಧಿ ಅನ್ನೋದು ಮಾಡ್ಕೊಂಡ್ಲಿ ಅಂತ ಹೇಳ್ತೀನಿ ಮೇಡಮ್.
ನೀವು ಶೋನಲ್ಲಿ ಹೇಳ್ಕೊಂಡಿದ್ರಿ ಹೋರಿ ಕಟ್ಟೋದು ಒಂದು ಪರಂಪರೆ ಅಂತ ಹೇಳ್ಬಿಟ್ಟು. ರೈತರಿಗೆ ಹೆಗಲ್ ಕೊಟ್ಟು ದುಡಿಯುವಂತಹ ರಾಸುಗಳ ಅಭಿವೃದ್ಧಿಗೆ ಈ ಎಲ್ಲ ಪರಂಪರೆಗಳು ಎಷ್ಟು ಮುಖ್ಯ ಅಂತ ನಿಮ್ಗನ್ಸುತ್ತೆ?
ಮೇಡಮ್, ಏನ್ ಹೇಳಕ್ಕೆ ಸಾಧ್ಯ, ಒಂದು ಓರಿ ಕಟ್ಟಿರೋ ಮನ್ತನಕ್ಕೆ ನೋಡಕ್ ಬರೋದು ಜನ ಎರಡು ಬಸಪ್ಪನಿಲ್ಲ ಅಂತಂದ್ರೆ ಯಾರು ಬರಲ್ಲ ಮೇಡಮ್. ಎರಡು ಬಸಪ್ಪನ ಎಲ್ಲಿಂದ ಎಲ್ಲಕ್ ಬೇಕಾದ್ರೆ ಮಿನಿಸ್ಟ್ರುಗಳು ಎಂತೆಂಥವರು ನಮ್ಮ ಮನೆ ಹತ್ರಕ್ಕೆ ಬಂದು ಹೋಗ್ಬಿಟ್ರು ಈ ಬಸಪ್ಪನವ್ರಿಂದ. ಜನಾನು ಅಷ್ಟೇನೇನೆ, ನಾನಿಲ್ಲ ಅಂತಂದ್ರೆ ಒಂದು ಓರಿ ಹತ್ರ ಫೋಟೋ ಇಡ್ಸ್ಕೊಂಡು ಹೋಗೋರು ಅಂದ್ರೆ ನನ್ನ ಜೊತೆ ಇಡ್ಸ್ಕೊಂಡಂಗೆ ಅಂತ ಅಣ್ಣ ಅಂತಂದ ಅವಾಗ ಇನ್ನು ಅದಕ್ಕನ್ನ ಇನ್ನೇನು ಹೇಳ್ತೀರಿ ಮೇಡಮ್, ಪದಗಳಾಗ ಹೇಳ್ರೆ ಸಾಲಲ್ಲ. ನಾನು ದಿನಾ ಬ್ಯಾಂಡ್ ಸೆಟ್ ಶಬ್ದ ಕೇಳ್ಕೊಂಡಿದ್ದವ್ನು. ನಾನು ಎಷ್ಟು ಮೆರವಣಿಗೆಗಳು ನೋಡ್ಬಿಟ್ಟಿದ್ದೀನೋ, ಎಷ್ಟು ಮೆರವಣಿಗೆಗಳಿಗೆ ಹೋಗಿದ್ದೀನೋ. ಆ ಸಹಕಾರ ಮಾಡಿರೋ ಪುಣ್ಯಾತ್ಮರು ಊರುಗಳಿಗೂ ಕರೆಸಿ ನನಗೆ ಮಾಡವ್ರೆ. ನಾನು ಯಾವತ್ತೂ ಅವ್ರಿಗೆ ಹಿಂಗೆ ಹೇಳ್ತೀನಿ, ನನ್ನ ಕೈಯಾಗ ಆಗೋವರೆಗೂ ಮಾಡ್ಕೊಡ್ತೀನಿ. ಮಾತು ಕೊಟ್ಟಿದ್ದೀನಿ ಅಂದ್ರೆ ಹೋಗಿ ಮಾಡ್ಕೊಟ್ಬಿಟ್ಟೆ ಬಂದಿದ್ದೀನಿ. ಇವತ್ತವರೆಗೂ ನಾನು ಎಲ್ಲಿ ಮಾತು ತಪ್ಪಿಲ್ಲ. ಊರುಗಳು ಕರ್ಸವ್ರೆ ಮೇಡಮ್, 1 ರೂಪಾಯಿ ಎಲ್ಲಾದರೂ ನಾನು ತಗೊಂಡಿದ್ರೆ ಅಭಿಮಾನಕ್ಕ ಎಲ್ಲಡಿಕೆನಾಗ ಈಗ ಕೊಟ್ಬಿಟ್ಟವ್ರೆ. ಅದು ಬಿಟ್ರೆ ನಾನು ಯಾರನ್ನೂ ಇಷ್ಟು ಕೊಡ್ರಿ ಅಷ್ಟು ಕೊಡ್ಲಿ ಅಂತ ನಾನು ಕೇಳಿಲ್ಲ.
ಒಂದು ದೇವಸ್ಥಾನ ಉದ್ಘಾಟನೆಗೆ ಹೋಗಿದ್ರಿ, ಅವ್ರ ಮನ್ಸಿಗೆ ಏನು ಬಂತು ಏನೋ 50,000 ರೂಪಾಯಿ ಕೊಟ್ಟರು ಮೇಡಮ್. ಅದ್ರನ್ನೂ ಎತ್ಗಳ್ಕೆನೇನೆ ನಾನು ಬೆಳ್ಳಿದು ಮಾಡ್ಸಾಕಿದ್ದೀನಿ. ನನ್ನ ಮನೆಗೆ ನಾನು ಏನು ಮಾಡ್ಕೊಂಡಿಲ್ಲ. ಒಂದೊಂದು ಒಬ್ಬೊಬ್ರು ಅಭಿಮಾನಿ ಅಂತ ಬರೋರು ಮೇಡಮ್, ಅವ್ರಿಗೇನು ದೊಡ್ಡ ವಿಚಾರನೇ ಅಲ್ಲ. ಒಂದೊಂದು ಬೂಸ ಮೂಟೆ ತಂದು ಹಾಕ್ಬಿಟ್ರೆ ಎಷ್ಟು ಲಾರಿ ಲೋಡ್ಗಳಾತದೋ. ನಾನು ಇವತ್ತವರೆಗೂ ಅಪೇಕ್ಷೆ ಮಾಡಿಲ್ಲ, ನನ್ಗೆ ಬೇಡನೂ ಬೇಡ. ಸಣ್ಣ ರೈತರು ಬಡವ್ರು ಯಾರವ್ರು ಅವ್ರು ಕೊಡಲಿ, ನನಗೆ ಸಹಕಾರ ಕೊಟ್ಟವ್ರೆ, ನಾನು ಅವ್ರ ಜೊತೆ ಇರಬೇಕು. ಈ ಪರಂಪರೆ ಅಂತ ನೀವು ಕೇಳ್ರಲ್ಲ ಮೇಡಮ್, ರಕ್ತದಿಂದ ಬರೋದು. ಹಳ್ಳಿಕಾರ ಅಂತ ಎತ್ತಿದ್ರೆ ನನ್ನ ಧ್ವನಿನೇ ಬೇರೆ ಬರ್ತದೆ, ನಾನು ಮಾತಾಡೋ ಶೈಲಿನೇ ಬದಲಾಗ್ತದೆ. ಯಾಕಂದ್ರೆ ಆಯಪ್ಪನ್ ಕೊಡೋ ಶಕ್ತಿ ನನ್ಕ. ಹಳ್ಳಿಕಾರ್ varthursantosh ಅಂತ ಬಿರ್ದು ಕೊಟ್ಟಿರೋದು ಜನನೇ. ಅದ್ರ ಬಗ್ಗೆನೂ ಪ್ರಶ್ನೆ ಬಂತಂತೆ, ನನಗೆ ಗೊತ್ತಿಲ್ಲ. ಆ ಮಾಡ್ದವ್ರಿಗೆ ನಾನು ಒಂದೇ ಕೇಳೋದು, ನನ್ಗೆ ಹಳ್ಳಿಕಾರ್ ಒಡೆಯ ಅಂತ ಕೊಟ್ಟವಾಗ ಇವ್ರೇನು ಗೆಡ್ಡೆ ಗೆಣಸ್ ಕಿತ್ಕೊಂಡಿದ್ರ ಮೇಡಮ್? ಅವತ್ತು ಹೋಗಿ ಇವ್ರು ಊರುಗಳಲ್ಲಿ ಹೋಗಿ ಮಾಡಿದ್ರೆ ಬೇಡ ಅನ್ನೋರ. ಸಪ್ಲಂ ಪರ್ಸನ್ ಆಗಿ ನಾನು ಇದ್ದವಾಗ 86 ಗ್ರಾಮ್ ಚಿನ್ನ ಕೊಟ್ಟಿದ್ದೀನಿ, ತಳ್ಕೊಂಡು ಬಂದಿರೋ ಕರು ಕಾಯ 1 ಗ್ರಾಮ್ ಚಿನ್ನ 5,000 ಇಕ್ಕೊಳ್ರಿ ಮೇಡಮ್, ಕೊಟ್ಟಿದ್ದೀನಿ ನಾನು. ನಾನಿಲ್ಲ, ಓ ಈ ವರ್ಷ ಯಾರು ಕೊಟ್ರಂತೆ ಎಲ್ಲಂತೆ ಹೋಗಿದ್ರು ಮೇಡಮ್, ತೊಡಿಗಳೆಲ್ಲ ಒಡ್ಸ್ಕೊಂಡು ಮನೆ ಕೂತಿದ್ರಂತೆ ಇವರೆಲ್ಲಾನು. ಇನ್ನೇನ್ ಹೇಳ್ಬೇಕು ನಾನು? ನಾವೇನೋ ಅದೋ ಇದೋ ಮೋಸ ಮಾಡಿ ಮಾಡಿದ್ರಲ್ಲ, ಇವರು ಉತ್ತಮವಾಗಿ ದುಡ್ದು ಇವ್ರ ಮನೆ ದುಡ್ಡು ಖರ್ಚು ಮಾಡಿ ಹೋಗ್ ಕೊಟ್ಟಿದ್ರೆ ಬೇಡ ಅಂತ ಹೇಳೋರ ಮೇಡಮ್. ಹರಿಯೋ ನೀರ್ ದೊಣ್ಣೆ ನಾಯಕನ ಅಪ್ಪಣೆ ಇಲ್ಲ. ಒಂದ್ ನಾಯಿ ಕಿಟ್ಟಾಕ ಯೋಗ್ಯತೆ ಇಲ್ದಿರ ಇರೋನ್ ಬಂದ್ಬಿಟ್ಟು ಒಂದ್ ಯಾವ್ದೋ ಇದ್ರ ಬಗ್ಗೆ ಮಾತಾಡ್ರೆ ಅದಕ್ಕೆ ಅರ್ಥ ಸಿಗ್ತದ? ಅದ್ರಲ್ಲೇ ಅವ್ರ ಪ್ರಶ್ನೆಗಳಲ್ಲೇ ಐತೆ ಯಾವ್ದೋ ಒಂದು. ಅದನ್ನು ಏನ್ 700 ಜನ ನೋಡವ್ರೆ ಆ ವ್ಯೂಸ್ನ ಅಂದ್ರೆ 700 ಜನನು ಏನಕ್ಕೋಸ್ಕರ ಅಂತ ನೋಡಿರ್ತಾರೆ. ಇವತ್ ನಿಮ್ ಮೀಡಿಯಂ ಮುಖಾಂತರ ನಾನು ಒಂದೇ ಕೇಳೋದು, ದಯವಿಟ್ಟು ಇಂಥ ತುಚ್ಛ ಮನಸ್ಸಿರ್ತಕ್ಕಂಥವ್ರದನ್ನ ಏನು ನೀವು ನೋಡಕ್ ಹೋಗ್ಬೇಡ್ರಿ. ಏನನ ಇದ್ರೆ ಡೈರೆಕ್ಟ್ ಆಗಿ ವರ್ತೂರ್ ಸುತ್ತಮುತ್ತ ನಮ್ಮ ಮನೆ ಹತ್ರ ಅಕ್ಕಪಕ್ಕದ ಮನೆಗಳವ್ರನ್ನ ಕೇಳ್ಬೇಕು. ಈ ಅವ್ರ ಯೋಗ್ಯತೆ ಏನಂದ್ರೆ ಅಕ್ಕಪಕ್ಕದ ಮನೆಗಳವ್ರು ಹೇಳ್ತಾರೆ, ದಿನ ನೋಡಿರ್ತಾರಲ್ಲ ಬಂಡವಾಳಗಳು, ಇವ್ರು ನಾಟಕ ಮಾಡ್ತಾರ ನಿಜವಾದವ್ರು ಅಂತ. ಮೇಡಮ್, ಈ ಸುತ್ತಮುತ್ತ ಮನೆಗಳವ್ರಿಗೆಲ್ಲಾರು ಮನೆಗಳು ಕಟ್ಟೋವಾಗೂನು ಈ ನಮ್ಮ ಜಮೀನುಗಳಾಗ ಅವ್ರಿಗೆ ಏನ್ ಬೇಕು ಹಾಕೊಂಡವ್ರು, 1 ರೂಪಾಯಿ ಯಾರ ಹತ್ರನೂ ತಕೊಂಡಿಲ್ಲ. ನೀರುಗಳು ಫ್ರೀ ಆಗಿ ಬಿಟ್ಟಿದ್ದೀನಿ. ಹೇಳ್ಕೊಂಡ್ರೆ ಎಷ್ಟು ಐತೆ ಮೇಡಮ್, ನಾವು ಹೇಳ್ಕೊಂಡು ಮಾಡೋದು ಬೇಡ. ಒಂದು ಕಾರ್ಯಕ್ರಮ ಮಾಡ್ರೆ ಅನ್ನ ಹಾಕ್ಬೇಕು, ನನ್ಕ ಅನ್ನ ಹಾಕಿದ್ರೇನೆ ಕಾರ್ಯಕ್ರಮ ಇದಾಗೋದು. ಎಲ್ಲೆಲ್ಲಿಂದ ಬರ್ತಾರ ಪುಣ್ಯಾತ್ಮರು, ಆ ಟೈಮ್ಗೆ ಅವ್ರಿಗೆ ಇರ್ತದೋ ಇಲ್ಲ. ನನ್ನ ಮನೆ ಹತ್ರಕ್ಕೆ ಯಾರೇ ಬರ್ಲಿ ಜ್ಯೂಸ್ ಕೊಟ್ಟು, ಇಲ್ಲ ಊಟದ ಟೈಮ್ ಬಂದ್ರೆ ಊಟ ಕೊಟ್ಟು ಕಳ್ಸಿದ್ದೀನಿ ಮೇಡಮ್. ಅದು ಬಿಟ್ಟು ನಾನು ಬೇರೆ ಮಾಡಿಲ್ಲ, ನಾನು ಮಾಡೋಕ್ಕೂ ಹೋಗಲ್ಲ. ಏನೋ ಅವ್ರ ಮನಸ್ಥಿತಿಗಳು ಹಂಗಿರ್ತವೆ, ಅದಕ್ಕೆ ಹಂಗ ಆಡ್ತಾರೇನೋ, ಆಡ್ಲಿ. ಎಲ್ಲದಕ್ಕೂ ಉತ್ತರ ಭಗವಂತನು, ಜನ ಅಷ್ಟೇ ಮೇಡಮ್.
ನಿಮ್ಮ ತಂದೆಯವ್ರು ತೀರ್ಕೊಂಡಾಗ ನಿಮ್ಗೆ ಬಹಳ ಚಿಕ್ಕ ವಯಸ್ಸು. ಈ ರೀತಿ ದೇಸಿ ತಳಿಗಳ ಸಂರಕ್ಷಣೆಯಲ್ಲಿ ನಿಮ್ಮನ್ನ ನೀವು ತೊಡಗಿಸ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ನಿಮ್ಮ ತಂದೆಯವರ ಆಸೆ ಏನಾದ್ರೂ ಆಗಿತ್ತಾ? ನಿಮ್ ತಾಯಿ ಈ ಬಗೆಗೆ ಏನ್ ಹೇಳ್ತಾರೆ?
ಮೇಡಮ್, ಇದು ನಮ್ಮ ತಾತನವ್ರ ಕಾಲನಿಕ ನಾವು ಹೋರಿಗಳು ದನ ಕರ ವ್ಯವಸಾಯ ಮಾಡ್ಕೊಂಡು ಬಂದವರು. ಒಂದು ಕಾಲದಲ್ಲಿ ಮನೆ ಕೆಲ್ಸದ ಎತ್ ಬಿಟ್ರೆ ಎತ್ತಿರಿಲ್ಲ. ನಮ್ಮೂರ್ಗ್ ಮೆರವಣಿಗೆಗೆ ಒಂದು 5 ಜೊತೆ ಎತ್ ಬಂದಿದ್ವು. ಆ ಎತ್ ನೋಡೋಣ ಅಂದ್ಬಿಟ್ಟು ಹೋದೆ, ನಂಗೆ ತುಂಬಾ ಇಷ್ಟ. ಅವಾಗ ಎತ್ತು ಮುಟ್ಟಕ್ ಹೋಗಿದ್ಕ ಒಂದ್ ಮಾತನ್ಬಿಟ್ರು, ಏ ಇವ್ರ ಹತ್ರ ದುಡ್ಡೈತೆ, ಇಂಥವೆಲ್ಲ ಇವ್ರು ಮಾಡಕ್ ಆತದ ಅಂದ್ರು. ನನ್ಗೆ ಇವಾಗೂ ಅಂದ್ರೆ ಭಾವುಕ್ನಾಗ ಹೇಳ್ತೇನೆ, ಬೇಜಾರಲ್ಲ. ಅವತ್ತು ಅವ್ರು ಅಂದಿದ್ ಮಾತು ನನ್ಕ ಮನೆಗ್ ಬಂದು ಅವತ್ತು ಅಲ್ಲೇ ಹತ್ಕೊಂಡ್ಬಿಟ್ಟೆ. ಏನಪ್ಪ ಎತ್ ಮುಟ್ಸಿಲ್ಲ, ಅದಕ್ಕೆ ನಾನು ಯಾರೇ ಬಂದ್ರೂ ಎತ್ನ ಎಲ್ರಿಗೂ ಮುಟ್ರಿ ಪಟಾಕ್ಲಿ ಇಟ್ಕೊಳ್ರಿ ಅನ್ನೋದು. ಸುಮಾರು ಮನೆಗಳ ಹತ್ರ ಹೋದ್ರೆ ಬಿಡ್ತಾ ಇರಲಿಲ್ಲ ಮೇಡಮ್. ಅದು ತುಂಬ ಅಂದ್ರೆ ತುಂಬ ಬೇಜಾರು. ಅದಕ್ಕೆ ಯಾರೇ ಬರಲಿ ದನಗಳನ್ನ ಮುಟ್ರಿ ಫೋಟೋ ಇಟ್ಕೊಳ್ರಿ ಅಂತ ಬಿಡೋದು ನಾನು. ಆಸೆ ಇರ್ತದೆ ಪಾಪ, ಕಟ್ಟೋಕ್ಕಾಗಿರಲ್ಲ. ಅವಾಗ ಬಂದು ನಮ್ಮ ತಾಯಿ ಹತ್ರ ಹೇಳ್ದವಾಗ 2 ಲಕ್ಷ ದುಡ್ಡು ಎತ್ಕೊಟ್ರು ಆ ಕಾಲಕ್ಕೇನೆ, ಹೋಗಪ್ಪ ತಕೊಂಬ ಅಂತ. ನಮ್ಮ ತಾಯಿಯವರೇ ನನ್ಕ ಸಪ್ಲಂ ಪರ್ಸೆ ನಡೀತಾ ಇತ್ತು ಆ ಯಮ್ನ, ಅದಕ್ಕೆ ನಾನು ಮರೆಯಲ್ಲ. ಸಪ್ಲಂ ಪರ್ಸೆನಾಗ ಹೋಗಿ ಎತ್ತುಗಳು ತಂದು ಇವತ್ತು ಇಷ್ಟ ಆಗಿದ್ದು ಮೇಡಮ್. ಅದು ಅದೇ ಆ ಮಾತು ಹೆಂಗೆ ಅನ್ಸ್ಬಿಡ್ತು ಅಂತಂದರೆ, ಇವರೆಲ್ಲ ಮಾಡತ್ತಾರ ಅಂತ. ಅದಕ್ಕೆ ನಾನು ಯುವಕರು ಕೇಳೋದು, ನಮ್ಮ ತಾತನವರು ನಮ್ಮ ಅಪ್ಪನವ್ರು ಮಾಡಿದ್ ಮರಿಬಾರ್ದು, ನಾವು ಮಾಡ್ಬೇಕು ಅದನ್ನ. ಮುಂದಿನ ಜನ್ರೇಷನ್ಗೆ ನಾವೇನನ್ನ ಕೊಡ್ತೀರಿ ಅಂತಂದ್ರೆ ಇವೇನೆ. ಯಾಕಂತಂದ್ರೆ ಮೂಗ್ಜೀವ ಸೇವೆ ಮೇಡಮ್. ಮನುಷ್ಯನ್ಕ ಬಂಗಾರಕ್ಕಿ ಊಟ ಹಾಕಿದ್ರು ಅದ್ರಾಗೂ KDM ಅಲ್ಲಿ ನನ್ಗೊಂದು ಅನಿಸ್ತೈತಿ ಇವಾಗೂ. ಆ ಪರ್ಸೆನಾಗ ನಾವು ಕೊಟ್ರೆ ಅವ್ನ ಯಾರೋ ಬಂದು ಹೇಳ್ತಾನೆ, ಅಣ್ಣ ಇದು 22 ಕ್ಯಾರೆಟ್ ಬಂಗಾರಣ್ಣ ಅಂತಾನೆ. ನನ್ಕ ಏನಪ್ಪ ನಮ್ಮ ಮನೆ ಇದು ಮಾಡಿ ತಂದು ಕೊಟ್ರು ಅದ್ರಾಗ ಹುಡುಕ್ತಿರಲ್ಲಯ್ಯ, ಹೇಳಕ್ ಬಂದಿಲ್ಲ. ಈ ವರ್ಷ ನಾನು ಇರಿಲ್ಲ, ಅವ್ರಿಗೆ ಗೊತ್ತಾಗಬೇಕು ಯಾರ್ಯಾರ ಬೆಲೆಗಳು ಏನು ಅನ್ನೋದು. ಅದಕ್ಕೆ ಪ್ರಶ್ನೆಗಳೇ ಹಾಕ್ಕೊಂಡಿದ್ರೆ ಜೀವನಗಳಲ್ಲಿ ನಡೆಯಲ್ಲ. ನಮ್ಮ ತಾಯಿ ಪಾತ್ರ ಜಾಸ್ತಿ ಐತೆ ಮೇಡಮ್. ನಮ್ಮ ತಾಯಿ ಇಲ್ದಿರ ಹೋದ್ರೆ ಇಲ್ಲೇ ಇಲ್ಲ. ನಮ್ಮ ತಂದೆ ವ್ಯವಸಾಯ ವ್ಯವಸಾಯ. ನನಕ ನಮ್ಮ ಅಜ್ಜಿ ಮಾತು ಮೇಡಮ್, ಮನೇನಾಗ ಗುಡ್ಡಗಳು ಕಳಿಬಾರ್ದಪ್ಪ, ಮನೇನಾಗ ಗುಡ್ಡಗಳಿರ್ಬೇಕು ಅಂತ ನಮ್ಮ ತಾಯ ನಮ್ಮ ಅಜ್ಜಿ ಮಾತು. ನಮ್ಮ ಅಜ್ಜಿ ನಮ್ಮ ತಾತನವ್ರು ಹಾಕಿದ ಬುನಾದಿನೇ ನಾನಿವತ್ತು. ಮನೇನಾಗ ಗುಡ್ಡಗಳು ಕಳಿಬಾರ್ದು, ಒಂದು ದಿನಾನೂ ಮನೇನಾಗ ಗುಡ್ಡಿಲ್ದಿರ ಇರಬಾರ್ದು. ಅವ್ರು ಅಳಬ್ರಂಗೆ ಮಾತಾಡ್ತಾ ಇದ್ದಿದ್ದು ಅದೇ ಮೇಡಮ್. ನನ್ಕ ಮೂಗ್ಜೀವ ನನಗೆ ಪ್ರಾಣ, ಪಂಚ ಪ್ರಾಣ ನನ್ಕ. ಎತ್ತುಗಳಂತ ಅಂದ್ಬಿಟ್ರೆ ನನ್ಗೆ ಎಲ್ಲಿಲ್ದಿರ ಇರೋ ಖುಷಿ ನನ್ಕ.
ಬಹುಶಃ ಅವಮಾನಗಳೇ ಯಾವಾಗ್ಲೂ ಮನುಷ್ಯನನ್ನ ಮೇಲೆತ್ತೋದು ಅಂತ ಹೇಳ್ತಾರೆ. ಎಲ್ರ ಜೀವನದಲ್ಲೂ ಇದು ಸತ್ಯ ಅಂತಾನೆ ಅನ್ಸುತ್ತೆ ನೀವು ಹೇಳೋದ್ ಕೇಳಿದ್ರೆ.
ಹೌದು ಹೌದು ಮೇಡಮ್, ಹೌದು ಹೌದು
ಒಂದು ಪದ್ಯ ನೆನಪಾಗುತ್ತೆ, ಇಟ್ಟರೆ ಸಗಣಿಯಾದೆ, ತಟ್ಟಿದರೆ ಕುರುಳಾದೆ, ಸುಟ್ಟರೆ ನೊಸಲಿಗೆ ವಿಭೂತಿಯಾದೆ, ನೀನ್ ಯಾರಿಗಾದೆಯೋ ಎಲೆಮಾನವ ಅಂತ.
ಹೌದು ಮಾನವ, ಹೌದು ಮೇಡಮ್.
ನೀವು ಹೈಸ್ಕೂಲಲ್ಲಿ ಇದ್ದಾಗ್ಲೇ ಹಸು ಸಾಕಿದ್ರಂತೆ, ಹೌದಾ?
ಮೇಡಮ್ ನಂದು ಹಳೆ ಫೋಟೋ ಎತ್ಕೊಂಡ್ರೆ ಕೆಲವ್ರು ಹೇಳ್ತಾರೆ, 2 ವರ್ಷ ನಿಂಕ ಇವನು ಓರಿ ಕಟ್ಕೊಂಡ್ ಬಂದವನೆ ಅಂತ.
ಹ್ಮ್ ಹ್ಮ್
ನಾನು ಓರಿ ಕಟ್ದಾಗ ನಿಕ್ಕರ್ ಆಗ್ತಾ ಇರಲಿಲ್ಲ. ಆ ಪ್ರಶ್ನೆ ಮಾಡಿರೋ ಪುಣ್ಯಾತ್ಮನು ಇರ್ಲಿ, ಒಳ್ಳೇದಾಗ್ಲಿ ಅವ್ರಕ.
ಹ್ಮ್
ಆ ಮನೆ ಹತ್ರ ಬಂದು ಮೂಗ್ದಾರಗಳು ಹಾಕೊಂಡಿದ್ದವ್ರು ಹೋಗಿ ಕುತ್ಕೊಂಡು ಎಲ್ಲೋ ಮೀಡಿಯಾ ಬಂತ ಅಂದ್ಬಿಟ್ಟು ಮಾತಾಡೋದಲ್ಲ.
ಹ್ಮ್
ನಾವು ಅದನ್ನ ಬಿಟ್ರೆ ಅವ್ರ ತನ ತೋರಿಸ್ತದೆ, ನಾವು ಅವ್ರ ಮಟ್ಟಕ್ಕೆ ನಾವು ಇಳಿಯಕ್ಕಾಗಲ್ಲ. ಅವ್ರ ಅಪ್ಪನೇ ಬಂದು ನನ್ನ ಹತ್ರ ಓರಿ ವ್ಯಾಪಾರ ಮಾಡಿದಾಗ ವಾರ ಸಾಲ ಹೊಡೆದು ಕಳ್ಸಿದ್ದೀನಿ ನಾನು. ಇಲ್ಲಿ ಹೇಳ್ದ್ನಲ್ಲ ಮೇಡಮ್, ಇಲ್ಲಿ ಕೈ ಇಕ್ಕೊಂಡವಾಗ ಮಾತುನು ನೇರವಾಗೇ ಬರ್ಬೇಕು, ಹಿಂಗೆ ಇಕ್ಕೊಂಡು ಹೇಳ್ಬಿಡ್ಬೇಕು ಸೂರ್ಯನ ಹತ್ರ ಬಂದ್ಬಿಟ್ಟು. ಅದಕ್ಕ ಕೆಲವೊಂದು ನೀವ್ ಹೇಳ್ದಂಗೆ ನಿಂದಿಸುವವ್ರು ಇರ್ಬೇಕಯ್ಯ ಅಂದಿ ಅಂತೆ ಅಂತ. ಆ ನಿಂದಿಸೋರು ಇದ್ದಾವಾಗೇನೇನೆ ನಮ್ಕೂನು ಎಲ್ಲೋ ಬೆಳೆಯಕ ನಾನು ವಿಮರ್ಶನೆ ಮಾಡ್ಬೇಕು ಮೇಡಮ್. ಏನು ಹೇಳ್ತೀನಿ ಅಂದ್ರೆ ಅಷ್ಟೇ ಸಹಕಾರ ಮಾಡವ್ರೆ ಜನನ ನಾನು ಯಾವತ್ತೂ ನಾನು ಮರೆಯಲ್ಲ, ನಾನು ಬಿಟ್ಕೊಡಲ್ಲ, ಬಿಟ್ಕೊಟ್ಟಿಲ್ಲ. ಅವರೇ ಕೊಡ್ಬೇಕು ಉತ್ತರ. ನಮ್ಮ ರಾಮಚಂದ್ರಪ್ಪನ ಹೇಳೋನು ಮೇಡಮ್, ಅಲ್ಲಿ ಮಾತಾಡ್ಬಿಟ್ಟು ಇಲ್ಲಿ ಬಂದು ಎಷ್ಟು ಚೆನ್ನಾಗಿ ಏನು ನಡೆದಿಲ್ಲ ಅನ್ನೋ ಥರ ಬರ್ತಾರೆ. ಅಯ್ಯಯ್ಯೋ ಇವನೇ ಇವನೇ ಅಣ್ಣ, ಅವ್ರು ಹಳ್ಳಿ ಭಾಷೆ ಅಲ್ಲ, ಈ ನನ್ನ ಮಗನೇ ಅಣ್ಣ, ಅಯ್ಯೋ ಇವನ್ ಬಂದ ಇವನ್ ಬಂದ ಅಂತಾರೆ. ನಾನು ಎಲ್ರಿಗೂ ಹೇಳೋದು ಅದೇನೆ, ಬಿಡೋಣ ದೇವರೇ ಪಾಠ ಕಲಿಸ್ದ ಅಂತ. ಸುಮಾರು ಈ ಥರ ಚುಚ್ಚು ಮಾತಾಡೋರ್ಗೆ ನಾನು ಏನು ಹೇಳ್ತೀನಿ ಅಂದರೆ, ಕಲ್ಲು ಬಂಡೆಗಳು ಯಾರೂ ಅಲ್ಲ, ಎಲ್ಲರೂ ಮನುಷ್ಯರೇನೆ. ನೀವು ಇನ್ನೊಬ್ಬರನ್ನ ಹಾಳಾಗೋಗ್ಲಿ ಸರ್ವನಾಶನ ಆಗಲಿ ಅವನ ಏಳಿಗೆ ಏನು ಸಹಿಸಲ್ಲ ಅಂದ್ರೆ ದೇವ್ರಣೆ ನಿಮ್ಗೆ ಆಗೋದು. ಮಾಡ್ದವ್ರಿಗೆ ಮಾಡ್ದಷ್ಟೇ ಮಾಡೋದು ರಾಮ ಗೋವಿಂದ ಅನ್ನೋ ಕಾಲ ಮೇಡಮ್. ಇದು ರೊಟ್ಟಿ ತಿರುವಾಕ್ದಂಗೆ. ದಯವಿಟ್ಟು ಒಬ್ರು ಕೆಟ್ಟದ್ ಬಯಸ್ಬೇಡ್ರಿ, ನಿಮ್ಮ ಆತ್ಮ ಶುದ್ಧಿ ಮಾಡ್ಕೊಳ್ರಿ. ಸಾಯೋವಾಗ ಏನು ಎತ್ಕೊಂಡೋಗಲ್ಲ, ಉಡ್ದಾರ ಸಮೇತವಾಗಿ ಕಿತ್ಕೊಂತಾರೆ. ಇಂಥ ಜಗತ್ನಾಗ ನಾಗ ಇರೋವಾಗ ಯಾವಾಗ ಸತ್ತೋತಿರೋ ಗೊತ್ತಿಲ್ಲ. ಇವಾಗ ಮಾತಾಡ್ತಾ ಇದ್ದೀರಿ, ಬೆಳಗ್ಗೆ ಕಿಡ್ತಿರೋ ಇಲ್ಲ. ಯಾಕೆ ಮೇಡಮ್ ಹಿಂಗೆ ಒಬ್ರ ಮೇಲೆ ಇದು ಮಾಡ್ಕೊಂಡು ಚೇಡ್ಸ್ಕೊಂಡು ಮಾಡ್ಕೊಂಡು ಬೇಡ, ಇರ್ಲಿ. ಎಷ್ಟು ಅದೇನೋ ಹೇಳ್ತಿರಲ್ಲ, ಕೆಲವ್ರಿಗೆ ಎಷ್ಟು ಹೇಳಿದ್ರು ಕೇಳಲ್ಲ ಅನ್ನೋರ್ಗೆ ಏನು ಮಾಡೋಕ್ಕಾಗಲ್ಲ. ಒಂದು ನರಿ ಒಂದು ಹುಲಿನ ಆಟ ಆಡಿಸ್ತದಂತೆ. ಆಟ ಆಡಿಸ್ಬಿಟ್ಟು ನಾವು ಸುಮಾರು ಬಿಗ್ ಬಾಸಲ್ಲಿ ನಾವು ಅದೇ ಮಾತಾಡಿದ್ವಿ, ಈ ಮನೆಯಲ್ಲಿ ನರಿ ಯಾರು ನರಿ ಯಾರು ಅಂತ ನಾವು ಮಾತಾಡ್ತಾ ಇದ್ರಿ, ಗೊತ್ತೋ ಗೊತ್ತಿಲ್ಲ ಕೆಲವ್ರಿಗೆಲ್ಲ. ಆ ನರಿ ಏನ್ ಮಾಡ್ತದೆ ಅಂದ್ರೆ, ಒಂದು ಸಿಂಹನ ಮಲಗಿರೋ ಸಿಂಹನ ಕೆರಳಿಸಿ ಕೆರಳಿಸಿ ಇದು ಮಾಡ್ತದಂತೆ. ಏನು ಬೇಡ, ಮಲಗಿರೋ ಟೈಮಲ್ಲಿ ಅದು ಎಚ್ಚರವಾಗಿ ಇದ್ದು ಅದ್ರ ಹತ್ರ ಬಂದಾಗ ಸುಮ್ಮನೆ ಹಿಂಗೆ ಒಂದು ಕೈಯಲ್ಲಿ ಹಿಂಗೆ ಅಂತಂದ್ರೆ ನರಿ ಇತ್ತ ಅಂತ ಕೂಡ ಯಾರಿಗೂ ಗೊತ್ತಾಗಲ್ಲ. ಅದ್ರಕ ಆ ಗುಳ್ಳೆ ನರಿ ಆಟಗಳು ಬೇಡ, ಎಷ್ಟು ದಿನಕ್ಕೂ ಬಾಳಿಕೆ ಬರಲ್ಲ. ಉತ್ತರ ಇಷ್ಟೇನೆ ನಾನು ಹೇಳ್ತೀನಿ ಮೇಡಮ್. ಇವತ್ತು ನಾನು ಏನು ಬೆಳೆದಿದ್ದೀನಿ, ಅವ್ರು ಕೊಟ್ಟಿರೋ ಈ ನೋವುಗಳು ನನಗೆ ಹೂವಾರುಗಳಾಗೋಯ್ತು. ಅವ್ರು ಕೊಟ್ಟಿದ್ದಂಥ ಬೆಟ್ಟದಂಥ ಕಷ್ಟನ ಬಸಪ್ಪ ನನಗೆ ಹೂವು ಹಂಗೆ ಮಾಡ್ಕೊಟ್ಬಿಟ್ಟ ಮೇಡಮ್. ನಾನು ಹೋಗಿ ನೋಡ್ರಿ, ಈ ಹೂಗಳು ಯಾರುಗಳು ಮೇಡಮ್ ಹೇಳಕ್ ಸಾಧ್ಯ ಇಲ್ಲ. ಒಂದು ಲಾರಿ ಲೋಡ್ ಆಗಬೇಕು, ನಿನ್ನೆ ಮೊನ್ನೆ ಕಕ್ಕು ಹಾಕಿರೋ ಹಾರಗಳು. ಇಷ್ಟೇ ಹೇಳೋದು ನಾನು. ಅವ್ರ ಮನೆಗಳ ಹತ್ರಕ್ಕೆ ಯಾರು ಹೋಗ್ತಾವ್ರೆ, ಯಾರು ಹಾಕ್ತಾವ್ರೆ, ಯಾಕ ಬೇಡ. ಒಬ್ಬರ ಮೇಲೆ ಏನಾನ ನೀವು ಮಾಡೋದು, ನಿಮ್ಮ ಮನೆ ದುಡ್ಡು ತಿಂದಿದ್ದೀನಾ, ಇಲ್ಲ ನಿಮ್ಗೇನಾನ ಚೇಡ್ ಬಯಸಿದ್ದೀನಾ, ಯಾಕೆ ಎಷ್ಟಂದ್ರೆ ಅಷ್ಟು ಮಾಡಿದ್ರಿ. ನಮ್ಮ ತಾಯಿ ತುಂಬ ನೊಂದ್ಬಿಟ್ಟವ್ರೆ ಮೇಡಮ್. ಅದಕ್ಕೆ ನಾನು ಒಂದೇ ಹೇಳೋದು, ನಾನು ಯಾರ ಹೆಸ್ರುಗಳು ನಾನು ಎತ್ಕೊಳಲ್ಲ. ಅಂತ ದರಿದ್ರದ ಇವ್ರ ಹೆಸ್ರುಗಳು ಎತ್ಕೊಂಡ್ರೆ ನಮ್ಗೆ ಮುಚ್ಕೊಂಡ್ಬಿಡ್ತೈತೆ, ಅವ್ರು ಮಾಡಿರೋ ಪಾಪಗಳೆಲ್ಲ ನಮ್ಗೆ ಪಾಲ್ ಬಂದ್ಬಿಡ್ತದೆ. ನಾನು ಇವತ್ತಿಂದ ಮೀಡಿಯಾನಲ್ಲಿ ಹೇಳೋದು ಒಂದೇ ಮಾತು, ಯಾರು ಸೊಲ್ಲ ಹಾಕ್ಬೇಡ್ರಿ, ಗೊತ್ತಾಯ್ತಲ್ಲ ಅವ್ರಕ ಅವ್ರ ಬಂಡವಾಳಗಳು ಏನ್ ಅನ್ನೋದು. ಮೇಡಮ್ ಪೇಪರ್ಗಳು ಎತ್ಕೊಂಬಂದು ಕುತ್ಕೊಂತಾರಂತೆ ಮೀಡಿಯಾಗಳಾಗಿ, ಇದು ಹಂಗೆ ಇದು ಹಿಂಗೆ ಅಂತ ಅಂತೆ ಕಂತೆಗಳು. ಪ್ರೂಫ್ಗಳಿರೋರು ಏನ್ ಮೇಡಮ್ ಮಾಡ್ತಾರೆ, ಎಲ್ಲಿ ಕೋತಾರೆ, ಏನ್ ಮಾಡ್ಬೇಕು ಅಲ್ವಾ? ಇಷ್ಟೇ ಉತ್ತರ ಅಲ್ಲೇ ಗೊತ್ತಾಯ್ತು ಇವ್ರ ಬಂಡವಾಳ ಏನು ಅನ್ನೋದು. ದಯವಿಟ್ಟು ಅಂತ ವರ್ಕ್ಸು ಏನು ಕಿವಿ ಕೂಡ ಕೊಡಕ್ ಹೋಗ್ಬೇಡ್ರಿ. ನನ್ನ ಮೇಲಿರೋ ಅಭಿಮಾನಕ್ಕಾದ್ರೂ ನೋಡಕ್ ಹೋಗ್ತೀರಾ, ನೋಡ್ಬೇಡ್ರಿ, ಇಗ್ನೋರ್ ಅಷ್ಟೇ. ನಮ್ಗೊಬ್ಬ ಆಗದಿರೋ ಇರೋನು ಅಂತಂದ್ರೆ ಅವ್ನ ಮುಂದೆ ನಿಂತಿದ್ರು ಇವ್ನು ಇಲ್ಲ ಅಂತ ನಾವು ಓಡಾಡ್ರಿ, ನಮ್ಗೇನು ಅನ್ಸಲ್ಲ. ಅವ್ನು ಅವನೇ ಅಂದ್ರೆ ತಾನೇ ನಮ್ಗೆ ಬೇಜಾರು. ಇಗ್ನೋರ್ ಅನ್ನೋ ಪದ ನಾನು ಬಳಸ್ತೀನಿ ಮೇಡಮ್.